ರಾಜ ಅಮೋಘವರ್ಷ ನೃಪತುಂಗ. ಕಾಲ ಕ್ರಿಸ್ತಶಕ ಸುಮಾರು ಎಂಟುನೂರ ಹದಿನಾಲ್ಕು. ಅಮೋಘವರ್ಷ ನೃಪತುಂಗನ ಪೂರ್ಣ ಹೆಸರು ಅಮೋಘವರ್ಷ ನೃಪತುಂಗ. ಈತ ರಾಷ್ಟ್ರಕೂಟ ವಂಶದ ರಾಜ. ಅಮೋಘವರ್ಷ ನೃಪತುಂಗನ ಬಿರುದುಗಳು ರಟ್ಟಮಾರ್ತಾಂಡ, ಅತಿಶಯಧವಳ, ವೀರನಾರಾಯಣ. ಕನ್ನಡದ ಪ್ರಾಚೀನ ಗ್ರಂಥಗಳಲ್ಲಿ ಒಂದಾದ ಕವಿರಾಜಮಾರ್ಗ ಒಂದು ಅಲಂಕಾರ ಗ್ರಂಥ. ಇದರ ಕೃ ಕರ್ತೃ ನೃಪತುಂಗ ಎಂಬುದರಲ್ಲಿ ವಿದ್ವಾಂಸರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಆದರೆ ಇತ್ತೀಚಿನ ಸಾಹಿತ್ಯಿಕ ಸಂಶೋಧಕರು ಅಮೋಘವರ್ಷ ನೃಪತುಂಗನೇ ಅಮೋಘವರ್ಷ ನೃಪತುಂಗನ ಆಸ್ಥಾನ ವಿದ್ವಾಂಸ ಶ್ರೀ ವಿಜಯನೇ ಈ ಗ್ರಂಥ ಬರೆದನೆಂದು ಸಂಶೋಧನೆಯ ಸಾಕ್ಷ್ಯಾಧಾರಗಳಿಂದ ಹೇಳುತ್ತಾರೆ. ಕವಿರಾಜ ಮಾರ್ಗ ಕೃತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರ ಹಾಗೂ ಕನ್ನಡಿಗರ ಕಾವ್ಯ ಪರಿಣಿತಿಯನ್ನು ವಿಶೇಷವಾಗಿ ಹೊಗಳಿದ್ದಾರೆ. ಪದ್ಯ ರಚನಾ ಪ್ರೌಢಿಮೆ, ಮನಸೆಳೆಯುವ ಕಾವ್ಯಗುಣದಿಂದ ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರಾತಿನಿಧಿಕ ಗ್ರಂಥವಾಗಿದೆ ಕವಿರಾಜ ಮಾರ್ಗ. ಈ ಕೃತಿಯಿಂದ ನಮಗೆ ತಿಳಿಯುವುದು ಕನ್ನಡ ನಾಡು ನುಡಿಯ ವೈಶಿಷ್ಟ್ಯ ಕುರಿತು ಪ್ರಾಚೀನ ಕಾಲದಿಂದಲೂ ಕವಿ ಪರಂಪರೆ ಮನಸಾರೆ ಬಣ್ಣಿಸುತ್ತಾ ಬಂದಿರುವುದು. ಕನ್ನಡ ನಾಡಿನ ಸಂಸ್ಕೃತಿ, ಸೊಬಗು, ವೈಭವ, ಸೌಂದರ್ಯ ಅಪೂರ್ವ ಹಾಗೂ ಅವಿಸ್ಮರಣೀಯ. ಕನ್ನಡ ಅಭಿಮಾನಿ ಅಭಿಮಾನ ಮೆರೆದ ಕವಿಗಳು ತಮ್ಮ ಬರಹದಲ್ಲಿ ಅತ್ಯಂತ ಮನೋಜ್ಞವಾಗಿ ದಾಖಲಿಸಿದ್ದಾರೆ ಎಂಬುದಕ್ಕೆ ನಿದರ್ಶನವಾಗಿದೆ ಕವಿರಾಜ ಮಾರ್ಗ. ಕನ್ನಡ ನಾಡಿನ ಸಂಸ್ಕೃತಿ, ಸೊಬಗು, ವೈಭವ, ಸೌಂದರ್ಯ ಅಪೂರ್ವ ಹಾಗೂ ಅವಿಸ್ಮರಣೀಯ. ಸಂಸ್ಕೃತದ ಪ್ರಭಾವ ದಟ್ಟವಾಗಿದ್ದ ಕಾಲದಲ್ಲಿ ಕನ್ನಡದ ಹಿರಿಮೆ ಹಾಗೂ ಸಂಸ್ಕೃತಿಯನ್ನು ಮೆರೆದ ಸಾಹಸ ಅವರದು. ಕನ್ನಡಿಗರ ಜಾಣ್ಮೆ, ಕೆಚ್ಚು, ದಾನಗುಣ, ಭೌಗೋಳಿಕ ಅರಿವು, ಸಾಂಸ್ಕೃತಿಕ ವೈಭವ ಕವಿಯ ಮನಸ್ಸಿಗೆ ಮನೋಹರವಾಗಿ ಸಾರ್ಥಕವಾದ ಗಣಿಯಾಗಿ ಕಂಡಿದೆ.
ಕಾವ್ಯ ಸೌಂದರ್ಯದಿಂದ ಶ್ರೀಮಂತವಾಗಿದ್ದ ಅದರ ಮಹತ್ವ ಮತ್ತಷ್ಟು ಹೆಚ್ಚಿದ್ದು ಮುಂದಿನ ಪೀಳಿಗೆಗೂ ಮಾದರಿಯಾಗಿದೆ. ಶ್ರೀ ವಿಜಯನು ಕನ್ನಡದ ಮೊಟ್ಟ ಮೊದಲ ಆಧಾರ ಗ್ರಂಥವಾಗಿರುವ ಕವಿರಾಜ ಮಾರ್ಗದ ಕರ್ತೃವಾಗಿದ್ದಾನೆ. ಕವಿರಾಜ ಮಾರ್ಗವು ದಂಡಿಯ ಕಾವ್ಯಾದರ್ಶದ ಅನುವಾದವಾಗಿದೆ.